ಈ ದೇಶದಲ್ಲಿ ಎಲ್ಲ ಕಡೆನೂ ಹೆಚ್ಚು ಕಡಿಮೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗಿ ಹೋಗಿದೆ. ನಿರ್ನಾಮ ಹೋಗಿರೋಂಥ ಈ ಸಂದರ್ಭದಲ್ಲಿ Karnataka ರಾಜ್ಯದಲ್ಲಿ ಸ್ವಲ್ಪ ಜೀವ ಕುಟು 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 ಅಂತ ಇದೆ, ಬದುಕಿದೆ. ಇನ್ನು ಪೂರ ಸತ್ತೋಗಿದೆ ಅಂತ ನಾನು ಹೇಳಲ್ಲ. ಇನ್ನು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಬೇಕಾದ್ರೆ ಯಾರು? ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಇಲ್ವಾ? High command high command high command ಅಂತ ಮೇಲೆ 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 ಹೇಳ್ತಾ ಇದ್ದಾರಲ್ಲ, ಕೇಂದ್ರದ ಕಾಂಗ್ರೆಸ್ಸಿನ ಹೈಕಮಾಂಡ್ ಬದುಕಿದೆಯೋ ಸತ್ತಿದೆಯೋ ಅಂತ ನನಗೆ ಅನುಮಾನ ಇದೆ. ನಾನೊಬ್ಬನಿಗಲ್ಲ, ಇಡೀ ರಾಜ್ಯದ ಇಡೀ ದೇಶದ ಜನರಲ್ಲಿ ಒಂದು ಗೊಂದಲ ಉಂಟು ಮಾಡಿದ್ದಾರೆ. ಇವರೇ ಐದು ವರ್ಷ ಅನ್ನಂಥ ಮಾತನ್ನ ಸುರ್ಜಿವಾಲ ಎಲ್ಲ ಮೂರು ಮೂರು ಸರಿ ಬಂದವರು, ಅವರು ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ಎಲ್ಲರನ್ನೂ ಭೇಟಿ ಮಾಡಿದ್ದಾರೆ, ಅವ್ರು ಬಾಯಿ ಬಿಟ್ಟಿಲ್ಲ. ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಇನ್ನು ಐದು ವರ್ಷಕ್ಕೆ ನಾನೇ, ಮತ್ತು ಮುಂದಿನ ಚುನಾವಣೆ ನನ್ನ ನೇತೃತ್ವವೇ, ನಂದೇನು ಅಭ್ಯಂತರ ಇಲ್ಲ. ಯಾಕೆ ಇವರು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಡೆಲ್ಲಿನಲ್ಲಿ ಇದ್ರು ಕೂಡ ಇವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ? ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಲ್ಲಿ ಗೊಂದಲ ಇದೆ. ಈಗಲೂ ಕೂಡ ಸಿದ್ದರಾಮಯ್ಯ ಘೋಷಣೆ ಮಾಡೋದಲ್ಲ, ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ. ಕಾಂಗ್ರೆಸ್ ಹೈಕಮಾಂಡ್ನವರು ರಾಜ್ಯದಲ್ಲಿ ಗೊಂದಲವನ್ನು ಏನಿದೆ, ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ, ಶಾಸಕರುಗಳ ಗೊಂದಲ ಇದೆ, ಜನರಲ್ ಗೊಂದಲ ಇದೆ. ಇದನ್ನು ನಿವಾರಣೆ ಮಾಡೋದಕ್ಕೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ, ಆ ಪಕ್ಷದ ನಾಯಕರು ಸೋನಿಯಾ ಗಾಂಧಿನಾರ ಹೇಳಿ, ರಾಹುಲ್ ಗಾಂಧಿನಾರ ಹೇಳಿ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರೇ ಹೇಳಿ, ಸುರ್ಜಿವಾಲ ಉಸ್ತುವಾರಿ ಸಚಿವ ಅವರಾರೇ ಹೇಳಿ, ಇವರೇ ಮುಂದಿನ ಈ ಐದು ವರ್ಷನ ಇವರೇ ಅಂತ. ಇಲ್ಲಿ ಇನ್ನು ಈ ಗೊಂದಲ ಹಾಗೇ ಉಳಿದಿರತ್ತಿಲ್ಲ ಅಂತಂದ್ರೆ ಕೊನೆ ತನಕ ಕೂಡ ಇನ್ಯಾರೋ ಕೂಗ್ತಾರೆ ಕ್ರಾಂತಿ ಆಗತ್ತೆ ಅಂತ ಒಬ್ರಂದ್ರು ರಾಜಣ್ಣ. ನೆನ್ನೆ ತನ್ವೀರ್ ಶೇಠ್ ಅವರೊಂದು ಹೇಳಿಕೆ ಕೊಡ್ತಿದ್ದಾರೆ. ಯಾರು ಏನು ಬೇಕಾದ್ರೂ ಹೇಳ್ಬೋದು ಕಾಂಗ್ರೆಸ್ನಲ್ಲಿ. ಈ ವ್ಯವಸ್ಥೆ ಖಂಡಿತ ಒಳ್ಳೇದಲ್ಲ. ಈಗಲೂ ನಾನು ಹೇಳ್ತೇನೆ, ಮುಖ್ಯಮಂತ್ರಿ ನೀವೇ ಘೋಷಣೆ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಡೆಲ್ಲಿಲಿ ಹೋಗಿದ್ರಿ, ಅಲ್ಲಿದ್ರಿ, ಎಷ್ಟು ದಿನ ಇದ್ರಿ, ಎಲ್ಲ ರಾಷ್ಟ್ರೀಯ ನಾಯಕರನ್ನ ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ರಿ, ನಾಮಕಾವಸ್ಥೆ ನಾವು ಹೋಗಿದ್ದು ಅದಕ್ಕೆ ತೋರಿಸ್ಕೊಂಡದಕ್ಕೆ. ಆದರೆ ನಿಮ್ಮ ಪಕ್ಷದ ನಾಯಕರು ನಿಮ್ಮನ್ನೆಲ್ಲ ಕೂರಿಸಿ ಮಾತುಕತೆ ನಡೆಸಿ ಇವರೇ ಮುಂದುವರಿತಾರೆ ಅನ್ನೋಂಥ ಮಾತನ್ನು ಹೇಳಲಿಲ್ಲಲ್ಲ. ಇದು ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ. ಮತ್ತು ಈಗಾಗಲೇ ಕಾಶಪ್ಪನವರು ಇನ್ನೊಂದು ಹೇಳಿಕೆ ಕೊಟ್ಟರು, ಐವತ್ತು ಜನನು ಐವತ್ತೈದು ಜನನು ಬಿ ಜೆ ಪಿ ಸಂಪರ್ಕ ಇದೆ. ನನಗೆ ಗೊತ್ತಿಲ್ಲ ಸಂಪರ್ಕ ಇದೆಯೋ ಇಲ್ಲೋ ಗೊತ್ತಿಲ್ಲ.
ಆಡಳಿತ ಅಧಿಕಾರಿಗಳು, Karnataka ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರೋ ಅಧಿಕಾರಿಗಳು, ಅವರಿಗೀಗ ಗೊಂದಲ. ಈ ಸರ್ಕಾರ ಇರುತ್ತೋ ಹೋಗುತ್ತೋ, ಸಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ತಾರೋ ಬೇರೆ ಯಾರು ಬರ್ತಾರೋ, ಆಡಳಿತ ಸಂಪೂರ್ಣ ಈಗಾಗಲೇ ನೆಲ ಕಚ್ಚೋಗಿದೆ. ಈ ರೀತಿ ಗೊಂದಲಗಳಾಗೋದ್ರಿಂದ ಜನಕ್ಕೆ ಅನ್ಯಾಯ ಆಗುತ್ತೆ, ಆಡಳಿತ ಸಂಪೂರ್ಣ ವಿಫಲ ಆಗುತ್ತೆ. ಇದು ಒಂದು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ನಾಯಕರು ಸ್ಪಷ್ಟ ಮಾಡಲಿ, ಇಲ್ಲ ಇವರು, ಇಲ್ಲ ಇದು ಇಂಥವ್ರು, ಇವರೇ ಐದು ವರ್ಷ ನಾವು ಕಾಂಗ್ರೆಸ್ನವ್ರಿಗೆ ಮಾಡ್ತೀವಿ, ಈ ಗೊಂದಲ ಇನ್ನು ಇಟ್ಕೋಬೇಡಿ. ಈ ರೀತಿ ಮತ್ತೆ ಮತ್ತೆ ಡಿ ಕೆ ಶಿವಕುಮಾರ್ ಹೇಳ್ತಿರ್ತಾರೆ, ಯಾರು ಹೇಳಿದ್ರು ಅವ್ರ ಬಗ್ಗೆ ಕ್ರಮ ತಗೋತೀವಿ. ಏನು ಕ್ರಮ ತಗೋತೀರಿ? ಶಿಸ್ತಿನ ಬಗ್ಗೆ ಕ್ರಮ ತಗೋತೀವಿ, ಇಕ್ಬಾಲ್ ಅವ್ರ ಬಗ್ಗೆ ಕ್ರಮ ತಗೋತೀವಿ, ನೀವು ಎಷ್ಟಾರ ಕ್ರಮ ತಗೋ ನಾನೇ ಅಂತಂತ ಅವ್ರು ಹೇಳ್ತಾರೆ. ಈ ರೀತಿ ಕಾಂಗ್ರೆಸ್ ಪಕ್ಷ ಹಾಳಾಗೋಗಿದೆ. ಈ ಮಧ್ಯೆ ಇನ್ನೊಂದೇನು, ಕೇಂದ್ರದ ಹಿಂದುಳಿದ ವರ್ಗ, ಅದಕ್ಕೊಂದು ಸಮಿತಿ. ಆ ಸಮಿತಿ Karnataka ರಾಜ್ಯದಿಂದ ಮೂರು ಪ್ರಮುಖ ಹಿಂದುಳಿದ ವರ್ಗ ನಾಯಕರು ಆ ಸಮಿತಿಯಲ್ಲಿ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ವೀರಪ್ಪ ಮೊಯ್ಲಿಯವರು, ಮಾನ್ಯ ಹರಿಪ್ರಸಾದ್ ಅವರು. ನೀವು ಹಿಂದುಳಿದವರಿಗೆ ಏನು ಕಡಿದು ಗುಡ್ಡೆ ಹಾಕಿದಿರಿ? ಇಡೀ ದೇಶದಲ್ಲಿ ಅಂತ ಹಿಂದುಳಿದ ವರ್ಗದವರು, ದಲಿತರು ನಿಮ್ಮ ಕೈ ಬಿಟ್ಟಾಯ್ತು. ನಿಮ್ಮ ಕೈಲಿ ಹಂಗು ಹಿಂಗು ನಿಮ್ಮ ಬೀಗರಿದ್ದಾರೆ ಮುಸಲ್ಮಾನ್, ಅವ್ರು ಬಿಟ್ಟರೆ ಇನ್ಯಾರು ನಿಮ್ಮ ಜೊತೆಗೆ ಇಲ್ಲ. ಈಗ ಮೂರು ಜನ ಕೇಂದ್ರದ ಸಮಿತಿಲಿ ಇರಲ್ಲ ಅಂತ, ಅದಕ್ಕೆ ಕೇಂದ್ರಕ್ಕೆ ಹೋಗ್ತೀವಿ ಹೋಗಲ್ಲ. ಎಷ್ಟು ಗೊಂದಲ ಕಾಂಗ್ರೆಸ್ಸಲ್ಲಿ ಅಂತಂದರೆ ಇದು ಅನ್ಯಾಯ ಇದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಒಂಬತ್ತು ವರ್ಷ ಆ ಕಾಂತರಾಜ್ ರಿಪೋರ್ಟ್ ಬಂದು ನೂರ ಅರವತ್ತು ಕೋಟಿ ಈ ನೀರಲ್ಲಿ ಹುಣಸೆ ಹಿಂಡ್ತಾರೆ ನೋಡಿ, ಹಂಗೆ ಹಾಕ್ಬಿಟ್ರು ದುಡ್ಡು. ಒಂದೂವರೆ ಲಕ್ಷ ಅಧ್ಯಾಪಕರಲ್ಲಿ ಕೆಲಸ ಮಾಡಿದ್ರು. ನಾನು ಏನು ಮಾಡಿದ್ರು ಬಿಡಲ್ಲ, ನಾನು ಜಾರಿಗೆ ತಂದೆ ತರ್ತೇನೆ ಕಾಂತರಾಜ್ ರಿಪೋರ್ಟು, ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ ಮಾಡಲ್ಲ. ಆ ಪಾರ್ಟಿಯ ವಿರೋಧ ಮಾಡ್ತಾರೆ, ಈ ಪಾರ್ಟಿ ವಿರೋಧ ಮಾಡ್ತಾರೆ, ಅವ್ರು ಹಿಂದುಳಿದವರು ವರ್ಗದವರು ವಿರೋಧಿಗಳು. ಕಾಂತರಾಜ್ ರಿಪೋರ್ಟ್ ಮುಂದೆ ಬಂದರೆ ಅವ್ರಿಗೆ ತೊಂದರೆ ಆಗತ್ತೆ ಅಂತ ಬೇರೆ ಬೇರೆ ಪಕ್ಷಕ್ಕೆ ಟೀಕೆ ಮಾಡಿದಂಥ ಸಿದ್ದರಾಮಯ್ಯನವರು ಇವತ್ತು ಹೇಳಿದ್ರು, ನಾಳೆ ನಾಡ್ದು ನಾನು ಕ್ಯಾಬಿನೆಟಲ್ಲಿ ತರ್ತೀನಿ, ಅದು ಜಾರಿ ತರ್ತೀನಿ ಬಿಡಲ್ಲ ಅಂತಂದ್ರೆ ಡೆಲ್ಲಿಗೆ ಹೋದರು. ಕೇಂದ್ರ ನಾಯಕರು ಹೇಳಿದ್ರು ಯಾವ ಕಾರಣಕ್ಕೂ ಇದಾಗಲ್ಲ ಅಂತ. ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೋಬೇಕು, ಅದೊಂದೇ ಕಾರಣಕ್ಕೆ ಅದೊಂದೇ ಕಾರಣಕ್ಕೆ ಅವರು ಆ ಆ ಕಾಂತರಾಜು ರಿಪೋರ್ಟನ್ನು ಹಳೆ ಒಂಬತ್ತು ವರ್ಷದ್ದಾಯಿತು. ಯಾಕೆ ನಿನ್ನೆ ಮೊನ್ನೆ ನೀವು ಅನೌನ್ಸ್ ಮಾಡಬೇಕಾದ್ರೆ ಅದು ಒಂಬತ್ತು ವರ್ಷ ಆಗಿತ್ತು ಗೊತ್ತಿರಲಿಲ್ವಾ? ಮತ್ತೆ ಕಾಂತರಾಜ್ ಹೊರಟು ವರದಿ ವರದಿ ಇಲ್ಲಂತೆ ತೊಂಬತ್ತು ದಿನದಲ್ಲಿ ರಿಪೋರ್ಟ್ ಕೊಡಬೇಕು ಅಂತೇಳಿ ಇನ್ನೊಂದು ಸಮಿತಿ ಮಾಡ್ತಾರೆ. ಹಿಂದುಳಿದವರಿಗೆ ದಲಿತರಿಗೆ ಮಾಡ್ತಾರೆ ಅಂತ ಇಷ್ಟು ದೊಡ್ಡ ದ್ರೋಹ ಕಾಂಗ್ರೆಸ್ ಬಿಟ್ಟರೆ ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ದ್ರೋಹ ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ತಾಕತ್ತಿದ್ರೆ ನಾನೊಂದು ಸವಾಲು ಹಾಕ್ತೀನಿ, ಕಾಂತರಾಜ್ ರಿಪೋರ್ಟನ್ನು ನೀವು ಜಾರಿ ತರಲಿಲ್ಲ ಅಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕ್ತೀನಿ. ಹಿಂದೆ ದೇವರಾಜ ಅರಸ್ ಮಾಡಲಿಲ್ವಾ?
ಹಾವನೂರು ವರದಿನ ಜಾರಿ ತರಲಿಲ್ಲ ಅಂತಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ವಿರೋಧ ಬಂತು. ಅವಾಗಲೂ ಕೂಡ ತಂದು ತರಲಿಲ್ವಾ? ಜಾರಿ ತಂದ್ರಲ್ಲ. ನೀವು ದೇವರಾಜರಸನ ರೂಪದಲ್ಲಿ ನಾನು ದೇವರಾಜರಸು, ಎರಡನೇ ದೇವರಾಜರಸು ಅಂತ ಹೆಸರು ಮಾತ್ರ ತಗೊಳಕ್ಕೆ ಇಷ್ಟಪಡ್ತೀರಿ. ಆದರೆ ಹಿಂದುಳಿದವರಿಗೆ, ದಲಿತರಿಗೆ ನ್ಯಾಯ ಕೊಡೋಕೆ ನೀವು ತಯಾರಿಲ್ಲ.